ನನ್ನ ಮಗುವೇ, ಜೀವನದಲ್ಲಿ ನೀವು ನಿರಂತರ ಹೋರಾಟ ಮಾಡುತ್ತಿರುವಂತೆ ಅನಿಸುತ್ತದೆ. ಅಂದರೆ ಓದು, ಕೆಲಸ, ಕುಟುಂಬ, ಸಂಬಂಧಗಳು, ಇತರರ ನಿರೀಕ್ಷೆಗಳು, ಹಾಗೆಯೇ ಪ್ರತಿಯೊಂದು ವಿಷಯವನ್ನು ನೀನು ಅಚ್ಚುಕಟ್ಟಾಗಿ ಮಾಡಬೇಕೆಂಬ ಒತ್ತಡದಲ್ಲಿ ಇರುತ್ತೀಯ. ಇದರಿಂದ ನೀವು ತುಂಬ ಆಯಾಸವಾಗುವಂತೆ, ತಲೆಭಾರವಾದಂತೆ ಅನಿಸುತ್ತದೆ. ಆದರೆ ನಿಜವಾದ ಶಾಂತಿ ಹೋರಾಟದಿಂದಲೂ ಅಥವಾ ಅತಿಯಾದ ಒತ್ತಡದಿಂದಲೂ ಸಿಗುವುದಿಲ್ಲ. ಅದು ಸಮತೋಲನ ಕಂಡುಕೊಂಡಾಗ ಬರುತ್ತದೆ. ಅಂದರೆ ಕೆಲಸ, ಓದಿಗೆ ಸಮಯ ನೀನು ಕೊಡಬೇಕು, ಆದರೆ ವಿಶ್ರಾಂತಿಗೂ ಸಮಯ ನೀನು ಕೊಡಬೇಕು. ಇತರರ ನಿರೀಕ್ಷೆಗಳನ್ನು ತೀರಿಸಲು ಪ್ರಯತ್ನಿಸು, ಆದರೆ ನಿಮ್ಮ ಮನಸ್ಸಿನ ಶಾಂತಿಗೂ ಮೌಲ್ಯವನ್ನು ಕೊಡಬೇಕು. ಜೀವನದಲ್ಲಿ ಯಶಸ್ಸು ಬೇಕು, ಆದರೆ ಅದಕ್ಕಿಂತ ಮುಖ್ಯವಾಗಿ ಮನಸ್ಸಿನ ಸಮಾಧಾನ ಬೇಕು. ಹೀಗಾಗಿ ಹೋರಾಟದಿಂದ ಶಾಂತಿ ಸಿಗುವುದಿಲ್ಲ, ಆದರೆ ಸಮತೋಲನದಿಂದ ಶಾಂತಿ ಸಿಗುತ್ತದೆ ಎಂಬುದು ನಾನು ನಿನಗೆ ತಿಳಿಸುತ್ತೇನೆ. ಮಗುವೇ, ಅತಿಯಾದ ಕೆಲಸ ಮಾಡಿದರೆ ನಿನ್ನ ದೇಹ, ಮನಸ್ಸು ಸುಸ್ತಾಗುತ್ತದೆ. ಅತಿಯಾದ ಆಲೋಚನೆಯನ್ನು ಮಾಡಿದರೆ ಮನಸ್ಸು ಅಲುಗಾಡುತ್ತದೆ. ಅಜಾಗರೂಕತೆ ಮಾಡಿದರೆ ಜೀವನದಲ್ಲಿ ದಾರಿ ತಪ್ಪುವ ಸಾಧ್ಯತೆ ಇರುತ್ತದೆ ಮಗು. ಹೀಗಾಗಿ ಜೀವನದಲ್ಲಿ ಯಾವಾಗಲೂ ಮಧ್ಯಮ ಮಾರ್ಗವನ್ನು ನೀನು ಹಿಡಿಯಬೇಕು. ಅಂದರೆ ಅತಿಯಾಗಿ ಏನೂ ಬೇಡ, ಸಮತೋಲನವೇ ನಿನಗೆ ಮುಖ್ಯ. ಸ್ಥಿರವಾಗಿ ಆತುರವನ್ನು ಪಡದೆ ನಿಧಾನವಾಗಿ ಮುಂದುವರೆ. ಶಾಂತವಾಗಿ ಕೋಪ, ಚಿಂತೆ, ಒತ್ತಡಕ್ಕೆ ಒಳಗಾಗದೆ ನಿನ್ನ ಮನಸ್ಸು ಶಾಂತವಾಗಿ ಇಟ್ಟುಕೊಳ್ಳಬೇಕು. ಸ್ಪಷ್ಟವಾಗಿ ನೀನು ಏನು ಮಾಡುತ್ತಿದ್ದೀಯಾ ಎಂಬ ಅರಿವು ನಿನಗೆ ಇರಲಿ. ಹೃದಯಕ್ಕೆ ನೋವಾದರೂ ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಇದ್ದರೂ ಅವು ಶಾಶ್ವತವಲ್ಲ. ನಿಧಾನವಾಗಿ ನಿನಗೆ ಸಾಮರಸ್ಯ ಮರಳುತ್ತದೆ. ಗುಣಮುಖತೆಯು ಅದು ಮನಸ್ಸಿನ ನೋವಾಗಿರಲಿ ಅಥವಾ ದೇಹದ ನೋವಾಗಿರಲಿ ಅಥವಾ ಜೀವನದ ಗೊಂದಲವಾಗಿರಲಿ, ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ಅದು ತಪ್ಪದೇ ಬರುತ್ತದೆ ಮಗು. ಜೀವನದಲ್ಲಿ ಅತಿಯಾದ ಅಂಚುಗಳಿಗೆ ಹೋಗದೆ ಮಧ್ಯಮ ಮಾರ್ಗದಲ್ಲಿ ನೀನು ನಡೆಯಬೇಕು. ಸಮಸ್ಯೆಗಳು ತಾತ್ಕಾಲಿಕ, ಸಮಯದೊಂದಿಗೆ ಅವು ಎಲ್ಲವೂ ಸರಿಯಾಗುತ್ತವೆ ಮಗು. ಮಗು, ನಿನಗೆ ನಾನು ಹೇಳುವುದು, ಇಂದು ಸ್ವಲ್ಪ ನಿಧಾನಿಸು. ನಿರಂತರ ಓಟದಲ್ಲಿ ಓಡದೆ ತಾಳ್ಮೆಯಿಂದ ಇರು. ಜಾಗರೂಕತೆಯಿಂದ ಉಸಿರಾಟ ಮಾಡಿದರೆ ನಿನ್ನ ಮನಸ್ಸಿಗೂ ಕೂಡ ಶಾಂತಿ ಸಿಗುತ್ತದೆ. ಸಣ್ಣ ಕೆಲಸವನ್ನು ಮಾಡಿ, ಅದು ಬರೆಯುವುದಾಗಲಿ ಅಥವಾ ಧ್ಯಾನವಾಗಿರಲಿ, ಸಂಗೀತ ಕೇಳುವುದಾಗಿರಲಿ ಅಥವಾ ನಿಮ್ಮ ವಿಶ್ವಾಸಪಾತ್ರರೊಂದಿಗೆ ಮಾತನಾಡುವುದಾಗಿರಲಿ, ಇವು ನಿನ್ನ ಮನಸ್ಸನ್ನು ನೆಲೆಗೆ ತರುತ್ತವೆ. ನಿಮ್ಮ ಆಂತರಿಕ ಶಾಂತಿ ಅದೇ ನಿಮ್ಮ ನಿಜವಾದ ಶಕ್ತಿ. ಹೊರಗಿನ ಶಕ್ತಿ ಅಥವಾ ಸಾಧನೆಯಷ್ಟೇ ಮುಖ್ಯವಲ್ಲ ಮಗು, ಒಳಗಿನ ಶಾಂತತೆಯೂ ಕೂಡ ದೊಡ್ಡ ಶಕ್ತಿಯಾಗಿ ಪರಿಣಮಿಸುತ್ತದೆ. ಭಯಕ್ಕಿಂತ ತಾಳ್ಮೆ ಆಯ್ಕೆ ಮಾಡಿದಾಗ, ನೀವು ಕೋಪ, ಗಾಬರಿ, ಚಿಂತೆಗಿಂತ ತಾಳ್ಮೆ ಮತ್ತು ಧೈರ್ಯವನ್ನು ನೀವು ಆರಿಸಿಕೊಂಡಾಗ ಅದು ದೈವಿಕ ಆಶೀರ್ವಾದಗಳನ್ನು ನಿಮ್ಮ ಜೀವನಕ್ಕೆ ಆಮಂತ್ರಿಸುತ್ತದೆ. ನಿಧಾನವಾಗಿ ಶಾಂತವಾಗಿರು. ಸಣ್ಣ ಸಣ್ಣ ಶಾಂತಿಯುತ ಕಾರ್ಯಗಳಲ್ಲಿ ನೀನು ತೊಡಗಿಸಿಕೊಳ್ಳು. ನಿನ್ನೊಳಗಿನ ಶಾಂತತೆಯೇ ನಿಮ್ಮ ಶಕ್ತಿ ಮತ್ತು ತಾಳ್ಮೆ ನಿಮ್ಮ ನಿಜ ಜೀವನಕ್ಕೆ ದೈವದ ಆಶೀರ್ವಾದವನ್ನು ತರುತ್ತದೆ. ಲೋಕದೊಂದಿಗೆ ಓಡಬೇಕೆಂಬ ಒತ್ತಡ ಬೇಡ. ಇತರರು ಎಷ್ಟು ವೇಗವಾಗಿ ಮುಂದೆ ಹೋಗುತ್ತಿದ್ದಾರೋ ಅದನ್ನು ನೋಡಿ ನೀನು ಕೂಡ ಆತುರ ಪಡುವ ಅಗತ್ಯವಿಲ್ಲ. ಸ್ಥಿರವಾಗಿ ಹರಿಯಿರಿ. ಅಂದರೆ ನದಿ ಹೇಗೆ ತನ್ನ ದಾರಿಯಲ್ಲಿ ಶಾಂತವಾಗಿ ಹರಿಯುತ್ತದೆಯೋ, ಹೇಗೆ ಸಾಗುತ್ತದೆಯೋ ಹಾಗೆ ನೀವು ಸಹ ಧೈರ್ಯ ಮತ್ತು ಸಮಾಧಾನದಿಂದ ಮುಂದೆ ಸಾಗಿರಿ. ನೀವು ಇರಬೇಕಾದ ಸ್ಥಳಕ್ಕೆ ನೀವು ತಲುಪೇ ತಲುಪುತ್ತೀರಾ. ತಾಳ್ಮೆಯಿಂದ ನಡೆದರೆ ನಿಮ್ಮ ಪ್ರಯತ್ನ, ನಿಮ್ಮ ದಾರಿ ನಿಮ್ಮನ್ನು ಸರಿಯಾದ ಸಮಯಕ್ಕೆ ಸರಿಯಾದ ಗಮ್ಯಸ್ಥಾನಕ್ಕೆ ತಲುಪಿಸುತ್ತದೆ ಮಗು. ಜೀವನದಲ್ಲಿ ನೀನು ಆತುರ ಪಡಬೇಡ. ಸಮತೋಲನದಿಂದ ಶಾಂತತೆಯಿಂದ ನಡೆದರೆ ನಿಮ್ಮ ಗಮ್ಯವನ್ನು ತಲುಪೇ ತಲುಪುತ್ತೀರಾ ಮಗು. ಜಗತ್ತು ನಿಮ್ಮನ್ನು ಎಳೆಯುತ್ತದೆ ಹಲವಾರು ದಿಕ್ಕುಗಳಲ್ಲಿ. ಪ್ರಲೋಭನೆಗಳು, ವಾದ ಮಾರ್ಗಗಳು, ತಕ್ಷಣ ಸಂತೋಷ ನೀಡುವ ಆಕರ್ಷಣೆಗಳು, ಇದಕ್ಕೆ ಒಳಗಾಗಬೇಡ. ನಿನಗೆ ಎಚ್ಚರಿಕೆಯನ್ನು ನಾನು ಕೊಡುತ್ತಿದ್ದೇನೆ. ಹೊಳೆಯುವ ಪ್ರತಿಯೊಂದು ವಸ್ತುವು ನಿಜವಾಗಿಯೂ ನಿಮ್ಮ ಹಿತಕ್ಕಾಗಿ ಇರಲಾರದು ಮಗು. ಅದು ಕೇವಲ ಆಕರ್ಷಣೆ ಅಷ್ಟೇ. ಆದರೆ ಒಳಗೆ ಖಾಲಿಯಾಗಿರಬಹುದು. ತ್ವರಿತ ಆನಂದದ ಹಿಂಬಾಲನೆಯನ್ನು ನೀನು ಮಾಡಿದರೆ, ನೀವು ತಕ್ಷಣದ ಸುಖಕ್ಕಾಗಿ ಮಾತ್ರ ಓಡಿದರೆ, ದೀರ್ಘಕಾಲದಲ್ಲಿ ನೀವು ಅರಿಯದೆ ನಿಮ್ಮ ಸ್ವಾತಂತ್ರ್ಯ, ಸ್ವತಂತ್ರ ನಿರ್ಧಾರ ಮಾಡಲು, ನಿಮ್ಮ ಜೀವನವನ್ನು ನಿಯಂತ್ರಿಸಲು ಇರುವ ಶಕ್ತಿಯನ್ನು ನೀನು ಕಳೆದುಕೊಳ್ಳುತ್ತೀಯ. ಅಂದರೆ ಎಲ್ಲ ಆಕರ್ಷಣೆಗಳು ಸತ್ಯದಲ್ಲೂ ಉತ್ತಮವಲ್ಲ ಮಗು. ತಕ್ಷಣದ ಸಂತೋಷಕ್ಕಾಗಿ ನೀನು ಓಡಬೇಡ. ಅದು ನಿಮ್ಮ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುವಂತೆ ಮಾಡಬಹುದು. ಜಾಗರೂಕರಾಗಿರಿ, ಸಮತೋಲನದಿಂದ ನಡೆಯಿರಿ ಮಗು. ಹೊಳೆಯುವ ಎಲ್ಲವೂ ನಿಮ್ಮದೇ ಅಲ್ಲ. ತ್ವರಿತ ಆನಂದದ ಹಿಂಬಾಲನೆಗೆ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳಬಹುದು. ಜಾಗರೂಕರಾಗಿರಿ.
ಸಾಮಾಜಿಕ ಮಾಧ್ಯಮ, ಸ್ನೇಹಿತರ ಒತ್ತಡ, ಕೆಟ್ಟ ಅಭ್ಯಾಸಗಳು ಇವುಗಳು ನಿಮ್ಮ ಶಕ್ತಿ ಮತ್ತು ಚೈತನ್ಯವನ್ನು ಹಿಡಿದುಕೊಳ್ಳುವ ಬಲೆಯಂತೆ ಕೆಲಸ ಮಾಡಬಹುದು. ನಿಜವಾದ ಸಂತೋಷ ಅದು ತಕ್ಷಣದ ತಪ್ಪಿಸಿಕೊಳ್ಳುವಿಕೆಯಲ್ಲಿ ಇಲ್ಲ ಮಗು. ಉದಾಹರಣೆಗೆ, ತಾತ್ಕಾಲಿಕವಾಗಿ ಮನೋರಂಜನೆ, ಅತಿಯಾದ ಅಥವಾ ಹಾನಿಕಾರಕ ಅಭ್ಯಾಸಗಳು. ನಿಜವಾದ ಸಂತೋಷವನ್ನು ನಿಮ್ಮ ಆತ್ಮವನ್ನು ಎತ್ತುವ ಆಯ್ಕೆಗಳಲ್ಲಿ ಇದೆ. ನೀವು ನಿಮ್ಮ ಪ್ರಚೋದನೆಗಳಿಗಿಂತ ಬಲಶಾಲಿಯಾಗಿದ್ದೀರಾ. ತಾತ್ಕಾಲಿಕ ಆಕರ್ಷಣೆಗಳು, ಹವ್ಯಾಸಗಳು, ತಕ್ಷಣದ ಆಸೆಗಳು ನಿಮ್ಮನ್ನು ನಿಯಂತ್ರಿಸಬಾರದು. ನೀವು ಅವುಗಳಿಂದ ಶಕ್ತಿವಂತರು. ಪ್ರಲೋಭನೆಗಳಿಗಿಂತ ಸ್ವಾಭಿಮಾನವನ್ನು ನೀವು ಆರಿಸಿಕೊಂಡಾಗ, ಕೆಟ್ಟ ಅಭ್ಯಾಸ ಅಥವಾ ತಾತ್ಕಾಲಿಕ ಸಂತೋಷ ಬಿಟ್ಟು ನಿಮ್ಮ ಗೌರವ ಮತ್ತು ದೀರ್ಘಕಾಲದ ಒಳಿತನ್ನು ನೀವು ಆರಿಸಿಕೊಂಡರೆ, ನೀವು ನಿಮ್ಮನ್ನು ಬಂಧಿಸುವ ಸರಪಳಿಯನ್ನು ಮುರಿಯುತ್ತೀರಾ ಮಗು. ಮಗು, ಉತ್ಸಾಹ ತಪ್ಪಲ್ಲ. ಉತ್ಸಾಹ ಜೀವನಕ್ಕೆ ಚೈತನ್ಯವನ್ನು ನೀಡುತ್ತದೆ. ಅದು ನನಗೂ ಗೊತ್ತು. ಆದರೆ ಅದು ಯಾವ ದಿಕ್ಕಿನಲ್ಲಿ ಹರಿಯುತ್ತದೆ ಎಂಬುದು ನಿನಗೆ ಮುಖ್ಯ. ನಿಮ್ಮ ಉತ್ಸಾಹವನ್ನು ಎಲ್ಲಿ ಬಳಸುತ್ತೀರೋ ಅದೇ ನಿಮ್ಮನ್ನು ಕಟ್ಟಬಹುದು, ನಿಮ್ಮ ಜೀವನವನ್ನು ಉತ್ತಮಗೊಳಿಸುತ್ತದೆ ಅಥವಾ ಮುರಿಯಬಹುದು. ಮಗು, ಇಂದು ನೀನು ಶಿಸ್ತು, ಬುದ್ಧಿವಂತಿಕೆ ಮತ್ತು ನಂಬಿಕೆಯನ್ನು ಹಿಡಿದುಕೊಳ್ಳಬೇಕು. ನೀವು ಜೀವನದಲ್ಲಿ ದಾರಿ ತಪ್ಪದಂತೆ ಅದು ನಿಮ್ಮನ್ನು ಕಾಪಾಡುತ್ತದೆ. ನನ್ನ ಆಶ್ವಾಸನೆ ಇದಾಗಿರುತ್ತದೆ ಮಗು. ನಾನು ಯಾವಾಗಲೂ ನಿಮ್ಮೊಂದಿಗೆ ಇದ್ದೇನೆ. ನೀವು ಕಳೆದು ಹೋದಂತೆ ಭಾವಿಸಿದರೂ ನಾನು ಮತ್ತೆ ನಿಮ್ಮನ್ನು ಬೆಳಕಿನತ್ತ ದಾರಿ ತೋರಿಸುತ್ತೇನೆ ಮಗು. ಮಗು, ಉತ್ಸಾಹ ತಪ್ಪಲ್ಲ, ಆದರೆ ಅದರ ದಿಕ್ಕೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಶಿಸ್ತು, ಬುದ್ಧಿವಂತಿಕೆ ಮತ್ತು ನಂಬಿಕೆಯನ್ನು ಹಿಡಿದು ನಾನು ಯಾವಾಗಲೂ ನಿಮ್ಮನ್ನು ಬೆಳಕಿನತ್ತ ನಿಮ್ಮನ್ನು ಮಾರ್ಗದರ್ಶನವನ್ನು ಮಾಡುತ್ತೇನೆ. ಇದು ನನ್ನ ಆಜ್ಞೆಯಾಗಿರುತ್ತದೆ ಮಗು. ಇದು ನಿನ್ನ ಸಾಯಿಯ ಆಜ್ಞೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ, ಶುಭರಾತ್ರಿ.